ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಸಿರಕಟನಳ್ಳಿ ಪಿಕೆಪಿಎಸ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆ. ಬೀದರ್ ತಾಲೂಕಿನ ಸಿರಕಟನಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಮನ್ನನ್ ಪಟೇಲ್, ಉಪಾಧ್ಯಕ್ಷರಾಗಿ ಜಗನ್ನಾಥ್ ರೆಡ್ಡಿ ಅವಿರೋಧವಾಗಿ ಆಯ್ಕೆಯಾದರು. ಮಂಗಳವಾರ ಪಿಕೆಪಿಎಸ್ ಕಾರ್ಯಾಲಯದಲ್ಲಿ ಜರುಗಿದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಘೋಷಣೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಗುಂಡಪ್ಪ ನೇಕ ತಿಳಿಸಿದ್ದಾರೆ. ನಂತರ ಮುಖ್ಯ ಕಾರ್ಯನಿರ್ವಾಹಕ ಮಲ್ಲಪ್ಪ ಡಾಕುಳ್ಗಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸರ್ವ ಸದಸ್ಯರನ್ನ ಶಾಲು ಹೊದಿಸಿ ಸನ್ಮಾನಿಸಿದರು. ನೂತನ ಅಧ್ಯಕ್ಷ ಮನ್ನನ್ ಪಟೇಲ್ ಮಾತನಾಡಿ, ಸೇವೆ ಮಾಡಲು ನನಗೆ ಅವಕಾಶ ಕಲ್ಪಿಸಿಕೊಟ್ಟ ರೈತರಿಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ ಎಂದರು. ರೈತರ ಏಳಿಗೆಗಾಗಿ ಏನು ಮಾಡಬೇಕು ಎಂಬುದನ್ನು ಯೋಜನೆ ಹಾಕಿಕೊಂಡು ಕಾರ್ಯರೂಪಕ್ಕೆ ತರಲಾಗುತ್ತದೆ. ಅಲ್ಲದೆ ರೈತರ ಮತ್ತು ವ್ಯಾಪಾರಸ್ಥರ ಉತ್ತೇಜನಕ್ಕೆ ಪ್ರಯತ್ನ ಮಾಡುತ್ತೇನೆ. ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರಿಗೆ ಮುಟ್ಟಿಸುವ ಕಾರ್ಯ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಹೇಳಿದರು. ಪ್ರಮುಖರಾದ ಜಗನ್ನಾಥ್ ಪಾಟೀಲ್ ಮಾತನಾಡಿ, ಸಿರ್ಕಟ್ನಳ್ಳಿ ಮತ್ತು ಹೊಚಕ್ನಳ್ಳಿ ಗ್ರಾಮದ ರೈತರು ಮತ್ತು ಸಾರ್ವಜನಿಕರ ಸಹಕಾರದಿಂದ ಚುನಾವಣೆ ಒಳ್ಳೆಯ ರೀತಿಯಿಂದ ಚುನಾವಣೆ ನಡೆಸಿದ್ದಾರೆ. 12 ಜನ ಸದಸ್ಯರ ಬೆಂಬಲದಿಂದ ಅಧ್ಯಕ್ಷರಾಗಿ ಮನ್ನನ್ ಪಟೇಲ್, ಉಪಾಧ್ಯಕ್ಷರಾಗಿ ಜಗನ್ನಾಥ್ ರೆಡ್ಡಿ ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಸಂತೋಷ ತಂದಿದೆ ಎಂದರು. ಈ ಹಿಂದೆಯೂ ಕೂಡ ಮನ್ನನ್ ಪಟೇಲ್ ಅವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮುಂದೆಯೂ ಕೂಡ ರೈತರಿಗೆ ಯಾವುದೇ ಸಮಸ್ಯೆಯಾಗದಂತೆ ಉತ್ತಮ ಸೇವೆ ಸಲ್ಲಿಸುತ್ತಾರೆ ಎಂಬ ವಿಶ್ವಾಸವಿದೆ. 12 ಜನ ಸದಸ್ಯರು ಸೇರಿಕೊಂಡು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಒಳ್ಳೆಯ ಸೇವೆ ಸಲ್ಲಿಸಿ ಎಂದು ಶುಭ ಹಾರೈಸಿದರು. ನಿರ್ದೇಶಕರಾದ ಗ್ಯಾನ್ರೆಡ್ಡಿ ಭೀಮರೆಡ್ಡಿ, ಜಗನ್ನಾಥ್ ಶಿವರಾಜ್, ಧನರಾಜ್ ಶಂಕರಪ್ಪ, ಬಸವರಾಜ್ ಸಿದ್ದಪ್ಪ, ಶರಣಪ್ಪ ಶಿವಲಿಂಗಪ್ಪ, ಮುನ್ನಮ್ಮ ಜ್ಞಾನರೆಡ್ಡಿ, ವೀರಮ್ಮ ಶಿವಾನಂದ್, ಮಾಣಿಕಪ್ಪ ಗುಂಡಪ್ಪ, ತುಕಾರಾಂ ಹನುಮಂತ್, ಸಂಜೀವ್ಕುಮಾರ್ ಬಾಬುರಾವ್, ಸಿಬ್ಬಂದಿಗಳಾದ ಪೂಜಾ ರಾಕೇಶ್, ಅಂಬಾದಾಸ್ ಬೀರಪ್ಪ, ವಿಜಯಕುಮಾರ್ ಅಪ್ಪಾರಾವ್, ಪ್ರಮುಖರಾದ ಬಶೀರ್ ಪಟೇಲ್, ಮುಜಾಹಿದ್ ಪಟೇಲ್, ರಿಹಾನ್ ಪಟೇಲ್, ವೀರ್ಶೆಟ್ಟಿ ಸಿರ್ಕಟ್ನಳ್ಳಿ, ಅಕ್ಬರ್ ಶರೀಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪತ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಇಂದು ನಮ್ಮ ಸಿರ್ಕಟ್ನಳ್ಳಿ ಗ್ರಾಮದ ನೂತನವಾಗಿ PKPS ರಚನೆ ಆದಮೇಲೆ ಮೊದಲನೇ ಒಂದು ಆಡಳಿತ ಮಂಡಳಿ ಸದಸ್ಯರ ಏನು ಚುನಾವಣೆ ನಡೀತು 3ನೇ ತಾರೀಕು. ಅದಾದ ನಂತರ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕೂಡ ನಿಗದಿಯಾಗಿತ್ತು. ಈ ಒಂದು ಚುನಾವಣೆಯಲ್ಲಿ ಇಡೀ ಎರಡೂ ಗ್ರಾಮದ ರೈತ ಸದಸ್ಯರು ಮತ್ತು ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಮ್ಮ ಚುನಾವಣಾಧಿಕಾರಿಗಳು ಚುನಾವಣೆ ನಡೆಸ್ಕೊಂಡು ಹೋದರು. ಅದಾದ ನಂತರ ಇಡೀ 12 ಸದಸ್ಯರ ಉಪಸ್ಥಿತಿಯಲ್ಲಿ ಅಧ್ಯಕ್ಷರಾಗಿ ನಮ್ಮ ಈ ಮೊದಲು ಕೂಡ ಅಧ್ಯಕ್ಷರಿಗೆ ಸೇವೆ ಸಲ್ಲಿಸಿದಂಥ ಮನ್ನನ್ ಪಟೇಲ್ ಅವರು, ಮನ್ನನ್ ಪಟೇಲ್ ಹೊಚ್ಚಗಳಿ ಅವರು ಅಧ್ಯಕ್ಷರ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಸಿರಕಟನಳ್ಳಿ ಗ್ರಾಮದ ಜಗನ್ನಾಥ ರೆಡ್ಡಿ ಭೀಮರೆಡ್ಡಿ ಅವರು ಉಪಾಧ್ಯಕ್ಷರೇ ಆಯ್ಕೆಯಾಗಿದ್ದಾರೆ. ಆದರೆ ಈ ಜವಾಬ್ದಾರಿ ಅವರಿಬ್ಬರ ಮೇಲೆ ಇರಲ್ಲ, ಇಡೀ 12 ಸದಸ್ಯರು ತಮ್ಮ ತಮ್ಮ ಜವಾಬ್ದಾರಿ ಇತ್ತು. ಈ ಎರಡು ಗ್ರಾಮದಲ್ಲಿ ಬರ್ತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಅನುಕೂಲಗಳು, ಒಬ್ಬ ರೈತರ ಜೊತೆಗೆ ಸ್ನೇಹ ಸಂಬಂಧ ಬೆಳೆಸಿ ಒಂದು ಸಹಕಾರ ಸಂಸ್ಥೆ ಬೆಳೆಸಬೇಕು. ಅದೇ ರೀತಿ ರೈತರಿಗೆ ಕೂಡ ಯಾವುದೇ ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ತೊಂದರೆ ಆಗದಂತೆ ಖರೀದಿ ಕೇಂದ್ರ ಕೂಡ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ನಾನು ಅವರ ವಿನಂತಿ ಮಾಡ್ಕೋತೀನಿ. ಅದೇ ರೀತಿ ಇಡೀ ಈ 12 ಸದಸ್ಯರ ತಂಡಕ್ಕೆ ಮತ್ತು ಆಡಳಿತಾಧಿಕಾರಿಗಳಿಗೂ ಹಾಗೂ ಚುನಾವಣಾಧಿಕಾರಿಗಳಿಗೂ ಮತ್ತು ಸಿಬ್ಬಂದಿಯವರಿಗೂ ಮತ್ತು ಎರಡೂ ಗ್ರಾಮದ ರೈತ ಸದಸ್ಯರು ಕೂಡ ನಮ್ಮ ಗ್ರಾಮದ ಪರವಾಗಿ ಈ ಒಂದು PKPS ಪರವಾಗಿ ಅನಂತ ಧನ್ಯವಾದಗಳು ಸಲ್ಲಿಸ್ತೇನೆ.
PKPS ಚುನಾವಣೆ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೇನೆ. ನಾನು ಸಹಕಾರಿ ಇಲಾಖೆಯಲ್ಲಿ ಹಿಂದಕ್ಕೆ ಭೀ ನಾನು ಮಾಡಿದ್ದೇನೆ ಅಧ್ಯಕ್ಷ 10 ವರ್ಷದಿಂದ. ಮತ್ತು ಮುಂದೆ ನಾನು ರೈತರದ್ದು ಎಲ್ಲ ಏನು ಕೆಲಸ ಇದ್ದರೆ ನಾನು ಮಾಡುತ್ತೇನೆ. ಮತ್ತು ಅದನ್ನ ಯಾವುದರ ಏನೋ ಖರೀದಿ ಇರದಿ ಏನಾರ ನಮ್ಮ ಸೊಸೈಟಿಗೆ ಡೆವಲಪ್ಮೆಂಟ್ ಮಾಡಬೇಕಂದ್ರೆ ನಾ ಭರ್ಪೂರ್ ನಾ ಇದು ಡೆವಲಪ್ಮೆಂಟ್ ಮಾಡ್ತೇನೆ.
ಸರ್, ಈಗಾಗಲೇ ಬಿತ್ತನೆ ಎಲ್ಲ ಕೂಡ ಆಗಿದೆ. ಕೆಲವು ಕಡೆ ಗೊಬ್ಬರದ ಸಮಸ್ಯೆ ಇದೆ, ಖಾತಿನ ಸಮಸ್ಯೆ ಇದೆ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಆದರೆ ತಮ್ಮ ಒಂದು ಪ್ರಾಥಮಿಕ ಸಹಕಾರ ಕ್ಷೇತ್ರದಲ್ಲಿ ಬರ್ತಕ್ಕಂಥ ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ನಮ್ಮ ಹೆಡ್ ಆಫೀಸ್ನಲ್ಲಿ ನಮ್ಮ ಅಧ್ಯಕ್ಷರು ಸೇರಿ ನಾ ಮಾತಾಡಿ, ನಾನು ಏನು ಭೀ ಕೆಲಸ ಇದ್ದರು ಅಂದ್ರೆ ನಾ ಹಗಲ ರಾತ್ರಿ ನಾ ದುಡಿತೇನೆ, ನಾ ಇದು ಸರಿಯಾಗಿ ನಾ ಮಾಡ್ತೇನೆ.